Kalaburgi ನಗರದಲ್ಲಿ ಒಂದು ಪರವಾನಗಿಯನ್ನು ಪಡೆದು ಇದರ ಅಡಿಯಲ್ಲಿ ಮೂರರಿಂದ ನಾಲ್ಕು ಶಾಲೆಗಳನ್ನು ಅಕ್ರಮವಾಗಿ ನಡೆಸುತ್ತಿದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. Kalaburgi ನಗರದ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಶಾಲೆಯನ್ನು ನಡೆಸಲು ಅನುಮತಿ ಪಡೆಯಲು ಶಾಲೆಯಲ್ಲಿ ಕಡ್ಡಾಯವಾಗಿ ಮಕ್ಕಳಿಗೆ ಆಟವಾಡಲು ಗ್ರೌಂಡ್ ಅನ್ನು ತಪ್ಪದೇ ಹೊಂದಿರಬೇಕು. ಆದರೆ ಕಲಬುರಗಿಯಲ್ಲಿ ಹಲವಾರು ಶಾಲೆಗಳಲ್ಲಿ ಯಾವುದೇ ರೀತಿಯ ಆಟದ ಮೈದಾನಗಳು ಇರುವುದಿಲ್ಲ. ಕಲಬುರಗಿ ನಗರದ ಶಾಲೆಗಳ ರಿನಿವಲ್ ಮುಗಿದ್ರೂ ಸಹ ಹಿಂದಿನ ದಿನಾಂಕಗಳನ್ನು ನಮೂದಿಸಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಅಕ್ರಮ ಮತ್ತು ಕಾನೂನು ಬಾಹಿರವಾಗಿ ರಿನಿವಲ್ ಮಾಡಿಕೊಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಇವತ್ತು ಕಲಬುರಗಿ ನಗರದ ಉಪನಿರ್ದೇಶಕರ ಶಿಕ್ಷಣ ಇಲಾಖೆ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು ಎರಡು ತಿಂಗಳ ಹಿಂದುಗಡೆ ನಾನು ಕಲಬುರಗಿಯ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ನಾನು ಮನವಿ ಕೂಡ ಸಲ್ಲಿಸಿದ್ದೇನೆ. ವಿಷಯ ಏನಪ್ಪಾ ಅಂತಂದ್ರೆ, ಒಂದೇ ಕಟ್ಟಡದಲ್ಲಿ ಎರಡರಿಂದ ಮೂರು ಶಾಲೆಗಳು ನಡೆಸ್ತಾ ಇರ್ತಕ್ಕಂಥ ಶಾಲೆಗಳ ಮೇಲೆ ಕ್ರಮ ಕೈಗೊಂಡು ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತ. ಇವತ್ತು ಉದಾಹರಣೆ, ಇವತ್ತು ತಾಜ್ ಸುಲ್ತಾನ್ಪುರ್ ರಸ್ತೆಯಲ್ಲಿ ಇರ್ತಕ್ಕಂಥ ಆ ಶಿವಶಕ್ತಿ ನಗರ ನಿಸರ್ಗ ಶಾಲೆ, ನವಪ್ರಜ್ಞೆ ಶಾಲೆ ಹಾಗೂ ಆ, ನಿಸರ್ಗ ಬಿ ಎ ಬಿ ಕಾಮ್ ಅಂತ, ಅಂದ್ರೆ ಒಂದೇ ಕಟ್ಟಡದಲ್ಲಿ ಮೂರು ನಾಲ್ಕು ಪರವಾನಗಿ ಕೊಡುವಂತ ಯಾವುದೇ ಕಾನೂನು ಅಡಿಯಲ್ಲಿ ಇಲ್ಲ. ಆದ್ರೆ ಇವತ್ತು ನಮ್ಮ ಕಲಬುರಗಿ ಉಪನಿರ್ದೇಶಕರು ಒಂದು ದುಡ್ಡಿನ ಆಮಿಷಕ್ಕೆ ಬಿದ್ದು ಮಕ್ಕಳ ಭವಿಷ್ಯ ಹಾಳು ಮಾಡುವಂತ ಕೆಲಸ ಇಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ನಾ ಇವತ್ತು ಹೇಳೋದೇನಪ್ಪಾ ಅಂತಂದ್ರೆ, ಇವತ್ತು ಕಲಬುರಗಿಯಲ್ಲಿ ಸುಮಾರು ನಾಲ್ಕುನೂರರಿಂದ ಐದು ನೂರು ಶಾಲೆಗಳು ಇವತ್ತು ಕಿರಾಣಿ ಅಂಗಡಿ ಪಾನ್ಪಟ್ಟಿ ಯಾವ ತರ ಇದೆ ಆ ತರ ಇವತ್ತು ಕಲಬುರಗಿಯಲ್ಲಿ ಶಿಕ್ಷಣ ಇಲಾಖೆಯನ್ನು ಅಸ್ತವ್ಯಸ್ತ ಕಂಡು ಬರ್ತಾ ಇದೆ. ಇದಕ್ಕೆ ನೇರವಾಗಿ ಹೊಣೆಗಾರ ಯಾರಪ್ಪ ಅಂದ್ರೆ ಜಿಲ್ಲಾಡಳಿತ ಹಾಗೂ ಇಲ್ಲ ಶಿಕ್ಷಣ ಇಲಾಖೆ ಅಧಿಕಾರಿಗಳು. ಇವತ್ತು ಹಲವು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಇವತ್ತು ನಾನು ಈ ಈ ಶಿಕ್ಷಣ ಇಲಾಖೆ ಬಗ್ಗೆ ಇವತ್ತು ಮಾಹಿತಿ ಹಕ್ಕು ಅಡಿಯಲ್ಲಿ ನಾನು ಇವತ್ತು ನಾನು ಒಂದು ಉತ್ತರ ಕೇಳಿದ್ದೀನಿ. ಇವತ್ತಿಗೂ ಕೂಡ ಯಾವುದೇ ಒಂದು ಉತ್ತರ ಕೊಡುವಂತ ಕೆಲಸ ಡಿ ಡಿ ಪಿ ಅಧಿಕಾರಿಗಳು ಮಾಡ್ತಾ ಇಲ್ಲ. ಅಂದ್ರೆ ನೇರವಾಗಿ ಕಂಡು ಬರ್ತಾ ಇದೆ ಇಲ್ಲಿ ಇಲ್ಲಿ ಭ್ರಷ್ಟ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಇಲ್ಲಿ ಇಲ್ಲಿ ಕಂಡು ಬರ್ತಾ ಇದೆ. ಅಂದ್ರೆ ಇಲ್ಲಿ ಅಧಿಕಾರಿಗಳು, ಇಲ್ಲಿ ಕಲಬುರಗಿಯಲ್ಲಿ ಇರ್ತಕ್ಕಂತ ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಏನಪ್ಪಾ ಅಂದ್ರೆ ಇವತ್ತು ಮೋಜು ಮಸ್ತಿ ಮಾಡುವಂತ ಕೆಲಸ ಕಂಡು ಬರ್ತಾ ಇದೆ. ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಕೆಲಸ ಕಾಣ್ತಾ ಇಲ್ಲ. ಇವತ್ತು ಒಂದೊಂದು ಶಾಲೆಗಳಿಗೆ ನೀವು ವಿಸಿಟ್ ಹೋಗಿ ನೋಡಿ, ಇವತ್ತು ಯಾವುದೇ ಒಂದು ಅರ್ಹತೆ ಇರ್ತಕ್ಕಂತ ಶಿಕ್ಷಕರು ಯಾರೂ ಇಲ್ಲ. ಇವತ್ತು ಏಳನೇ ಎಂಟನೇ ಹತ್ತನೇ ಪಾಸ್ ಆದಂತವ್ರಿಗೆ ಏನಪ್ಪಾ ಅಂದ್ರೆ ಇವತ್ತು ಶಿಕ್ಷಕರಂತ ನೇಮಕ ಮಾಡಿ ಇವತ್ತು ಆ ಇವತ್ತು ಏನು ವಿದ್ಯಾರ್ಥಿಗಳ ಪೋಷಕರಲ್ಲಿ ಏನಪ್ಪಾ ಅಂದ್ರ ಲಕ್ಷಾಂತರ ರೂಪಾಯಿ ದುಡ್ಡು ಒಂದು ಡೊನೇಷನ್ ಹೊಡೆಯುವಂತ ಕೆಲಸ ಇವತ್ತು ಕಲಬುರಗಿಯಲ್ಲಿ ಕಂಡು ಬರ್ತಾ ಇದೆ. ಇವತ್ತು ಒಂದಿಷ್ಟು ಜನ ಡೊನೇಷನ್ ಅವಳಿ ಗೊತ್ತಿದ್ರು ಕೂಡ ಇವತ್ತು ಭಯಭೀತರಾಗಿ ಯಾರು ಬಂದು ನೇರವಾಗಿ ಹೇಳ್ತಾ ಇಲ್ಲ. ಅಂದ್ರೆ ತಮ್ಮ ಮಕ್ಕಳ ಮೇಲೆ ಭವಿಷ್ಯದ ಮೇಲೆ ಪರಿಣಾಮ ಬೀಳುವಂತ ಕೆಲಸ ಕಂಡು ಬರ್ತಾ ಇದ್ದಂತ ಕಾರಣಕ್ಕಾಗಿ ಇವತ್ತು ಒಂದಿಷ್ಟು ಏನಪ್ಪಾ ಅಂದ್ರೆ ಹೋರಾಟಗಾರ ಆಗಿರ್ಬೋದು, ಒಂದಿಷ್ಟು ಅಧಿಕಾರಿಗಳಾಗಿರ್ಬೋದು, ಇವತ್ತೊಂದಿಷ್ಟು ಪೋಷಕರು ನೇರವಾಗಿ ಬರ್ತಾ ಇಲ್ಲ. ಅಂದ್ರೆ ಇವತ್ತು ನಾನು ನೇರವಾಗಿ ಹೇಳಕ್ ಇಷ್ಟ ಪಡ್ತಾ ಇದ್ದೇನೆ, ಇವತ್ತು ಕಲಬುರಗಿ ಜಿಲ್ಲೆಯ ಇವತ್ತು ರಾಜ್ಯದಲ್ಲಿ ಇವತ್ತು ಹತ್ತನೇದು ಏನಪ್ಪಾ ಅಂತಂದ್ರೆ ಫಲಿತಾಂಶ ಕೊನೆಯ ಸ್ಥಾನ. ನಾಚಿಕೆ ಬರ್ಬೇಕು ಇವತ್ತು ಕಲಬುರಗಿಯ ಜಿಲ್ಲಾಡಳಿತಕ್ಕೆ ನಾಚಿಕೆ ಬರುವಂತ ಕೆಲಸ, ನಾಚಿಕೆ ಬರ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ನಾನು ಒಂದೇ ಪ್ರಶ್ನೆ ಇವತ್ತು ಮಾಡ್ತಾ ಇದ್ದೇನೆ, ಒಂದು ವಾರದೊಳಗೆ ಕಲಬುರಗಿಯಲ್ಲಿ ಇರ್ತಕ್ಕಂತ ಒಂದು ಒಂದೇ ಕಟ್ಟಡದಲ್ಲಿ ಮೂರು ನಾಲ್ಕು ಯಾವ ಯಾವ ಶಾಲೆಗಳಿವೆ ಅವು ಕೂಡಲೇ ರದ್ದು ಮಾಡ್ಬೇಕು ಅಂತ ಶಾಲೆಗಳ ಅಧ್ಯಕ್ಷರೇನಿದ್ದಾರೆ ಅವರ ಮೇಲೆ ಕೇಸ್ ಪ್ರಕರಣ ದಾಖಲು ಮಾಡಬೇಕು. ಒಂದು ವೇಳೆ ನೀವು ಏನಾದ್ರೂ ಪ್ರಕರಣ ದಾಖಲು ಮಾಡದೇ ಇದ್ದಲ್ಲಿ ನಾವು ನೇರವಾಗಿ ಕಲಬುರಗಿಯ ಆಯುಕ್ತರ ಕಚೇರಿ ಮುಂದೆ ವಿನೂತನವಾಗಿ ಪ್ರತಿಭಟನೆ ಮಾಡಿ ನಾವು ಜಯವನ್ನು ಗಳಿಸುವಂತ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಸಂದೀಪ್ ಭರಣಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಕಲಬುರಗಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. Phone number zero eight four seven two two five six one six three.